ಅಲ್ಲ, ಇವ್ರ ಕಡೆ ನಾನು ಬೆಗ್ಗರ್ ಅನ್ನಿಸ್ಕೋಬೇಕಾ? ನಾನು ಬೆಗ್ಗರದಿನ ಇಲ್ಲ, ನಾನು ಬೆಳಕು ತೋರಿಸ್ಲೇಬೇಕು, ನಾನು ದೊಡ್ಡ ವ್ಯಕ್ತಿ ಆಗಲೇಬೇಕು. ನಾನು ಯಾರ್ದು ಕೂಡ ಬೆಗ್ಗರ್ ಅನ್ನಿಸ್ಕೋಬಾರ್ದು. ನನ್ನನ್ನೇ ಚಿಲ್ಲರ್ ಅಂದಲ್ಲ ಅವನು. ನಾನು ಯಾವ ಹೈ ಲೆವೆಲ್ಲೇ ಇರಬೇಕು ಅಂದ್ಕೊಂಡಿದ್ದೀನಿ, ನನ್ನನ್ನೇ ಚಿಲ್ಲರ್ ಅಂದ, ನನ್ನನ್ನೇ ಬೆಗ್ಗರ್ ಅಂದ. ಇಲ್ಲ, ನನಗೆ ಅವನ ಮಗಳು ಬೇಡ ಬೇಡ. ನಾನು ಇಷ್ಟಪಟ್ಟದ್ದನ್ನು ಮರ್ತೇ ಬಿಡ್ತೀನಿ. ನಾನು ಅಪ್ಪ ಅಮ್ಮನ ತೋರಿಸಿದ ಹುಡುಗಿನೇ ಮದುವೆ ಆಗ್ತೀನಿ. ನನಗಿನ್ನು ಕನಸು ಮನಸ್ಸಿನಲ್ಲೂ ಅವಳು ಬೇಡ. ಬೆಗ್ಗರ್ ಅಂದವ್ರ ಮನೆಯಿಂದ ನಾನು ಸಂಬಂಧ ಅಲ್ಲ, ಆ ಕಡೆ ತಿರುಗಿನೂ ನೋಡೋದಿಲ್ಲ. ನಾನು ಸಾಯೋವರೆಗೂ ಆ ಕಡೆ ಕನಸು ಮನಸ್ಸಲ್ಲೂ ತೆರೆ ಹಾಕೋದಿಲ್ಲ. ನನ್ನನ್ನೇ ಬೆಗ್ಗರ್ ಅಂದ್ಬಿಟ್ಟ, ನಾನು ಹೇಗೆ ಬೆಳೆದು ತೋರಿಸಲಿ? ಅವನಕ್ಕಿಂತ ದೊಡ್ಡ ಮನೆ ಕಟ್ಟಲೇಬೇಕು ನಾನು. ನಾನು ದೊಡ್ಡ ಶ್ರೀಮಂತ ಆಗಲೇಬೇಕು. ಅವನ ಹತ್ರ ಎಷ್ಟು ಮನೆ ಇರ್ಬೋದು, ಎಷ್ಟು ಆಫೀಸ್ ಇರ್ಬೋದು. ನನ್ನ ಸ್ವಂತ ನಾನು ಅಂಗಡಿನ ಓಪನ್ ಮಾಡೇ ತೀರ್ತೀನಿ. ಈಗ ಇದು ಶೋರೂಮ್ ಇದೆ, ಇದನ್ನು ಮುಂದಿಟ್ಕೊಂಡು ನಾನು ಕಳಿಸಿ ಇನ್ನೂ ದೊಡ್ಡ ವ್ಯಕ್ತಿ ಆಗಿ ಆಗ್ತೀನಿ. ನಾನು ಮುಂದೆ ಕೈ ಚಾಚೋ ನಾಯಿ ಆಗಬೇಕು ಅವನು. ನನ್ನನ್ನೇ ಬೆಗ್ಗರ್ ಅನ್ನಲ್ಲ, ಇವನೇನು ಹಂಗೆ ಬಂದಿರ್ತಾನ? ಇವನು ಮೊದಲು ಬೆಗ್ಗರಾಗಿಯೇ ಆಮೇಲೆ ಬಂದಿರ್ತಾನಲ್ವ. ನನ್ನನ್ನು ಬೆಗ್ಗರಂದ ಅವನು. ಇಲ್ಲ, ಇವತ್ತಿಗೆ ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಛೇ, ಇದು ಎಲ್ಲ ನನಗೊಂಥರ ಇನ್ಸಲ್ಟ್ ಆಗ್ತಾಯಿದೆ. ಅಯ್ಯೋ, ನಾನು ಯಾರ ಕಡೆನೂ ಹುಟ್ಟಿ ಜನ್ಮದಲ್ಲಿ ಅನಿಸ್ಕೊಂಡೇ ಇರಲಿಲ್ಲ. ನನ್ನ ಹೆತ್ತ ತಂದೆ ತಾಯಿನೇ ನಾನು ಏಕೋ ಚಾನಲ್ ಮಾತಾಡಿಲ್ಲ. ನನ್ನ ಎಷ್ಟು ಚೆನ್ನಾಗಿ ಕರೀತಾರೆ ನಮ್ಮಮ್ಮ ಅದು. ಆದರೆ ಇವರು ಯಾರು ನಾಯಿ ನನಗೆ? ಇವನು ಯಾವನು? ಇವನ ಮಗಳನ್ನ ನಾನು ಲವ್ ಮಾಡಿದ್ನ? ಇಲ್ಲ, ಅವಳು ಒಳ್ಳೆಯವಳಾಗಿರ್ಬೋದು, ಆದರೆ ಅವ್ರ ತಂದೆ ತಾಯಿ ಒಳ್ಳೆಯವರಿಲ್ಲ. ಇನ್ನು ಮುಂದೆ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ತೊಗೊಂಬಂದ್ಬಿಟ್ರು. ನಾನು ಯಾರ ಕಡೆನೂ 1 ರೂಪಾಯಿ ಇಸ್ಕೊಂಡಿರಲಿಲ್ಲ, ಒಂದು ಪೈಸೆನೂ ಇಸ್ಕೊಂಡಿರಲಿಲ್ಲ. ನನ್ನ ಜೀವನ ಏನು, ನನ್ನ ಸ್ವಾತಂತ್ರ್ಯ ಏನು, ನಾನು ಬೆಳೀತಾ ಇದ್ದೆ. ನನ್ನನ್ನೇ ಬೇಕಾರೆ ಅಂದ್ಬಿಟ್ರಲ್ಲ. ಛೇ, ಏನು ಮಾಡಲಿ? ನಾನು ಇಲ್ಲಿ ಇರಬಾರ್ದು, ಇಲ್ಲಿ ಯಾರ ಕಣ್ಗೂ ಕಾಣಿಸ್ಬಾರ್ದು. ಸ್ವಲ್ಪ ದಿನ ಊರಿಗೆ ಹೋಗ್ಲಾ? ಇಲ್ಲ, ಈಗ ಅಂಗಡಿ ಓಪನ್ ಮಾಡ್ತಾಯಿದ್ದೀನಿ, ಏನು ಮಾಡಲಿ? ಈ ಅಂಗಡಿನ ಮಂಜುಗೆ ನೋಡ್ಕೊಳ್ಳೋಕ್ಕೆ ನಾನು ಸ್ವಲ್ಪ ದಿನ ಬೇರೆ ಕಡೆ ಹೋಗ್ತೀನಿ. ಆಗ್ತಾ ಇಲ್ಲ ನನಗೆ, ನನ್ನನ್ನು ಬೆಗ್ಗರಂದ್ರಲ್ಲ, ಆಗ್ತಾ ಇಲ್ಲ.
ಯಪ್ಪ ಸಂಜು,
ಅಮ್ಮ ಬಂದ್ರ ಕಣ್ಣೀರು ಒರೆಸ್ಕೋತೀನಿ ಮೊದಲು. ಏನೂ ಕಾಣ್ತಾ ಇಲ್ಲ. ಓ ಅಮ್ಮ.
ಯಪ್ಪ, ಅಲ್ಲ ಬಂದಾಗ ಕೊನೆಗ ಹೊಕ್ಕೊಂಡ್ ಕೂತಿ ಏನ್ ಮಾತಾಡತಿ? ಏನೊಬ್ಬ ಏನೋ ಸೌಂಡ್ ಬರಕತ್ತಪ್ಪ, ನಾ ಯಾರ ಜೊತೆ ಮಾತಾಡಕತ್ತಾನ ಏನಂತೇಳಿ ಬನ್ನಿ. ಯಪ್ಪ, ಯಾಕ ಮನಸ್ಸಿಗೆ ಏನ್ರ ಬ್ಯಾಸರ ಆಗೈತನಪ್ಪ?
ಅಯ್ಯೋ, ನಾನು ಹತ್ತದ್ದು ಏನಾರ ಅವಕ್ಕೂ ಗೊತ್ತಾಗತ್ತೇನ? ಮಖ ಎಲ್ಲ ಕೆಂಪಗಾಗೈತನ?
ಯಪ್ಪ, ಯಾಕ ಕಡೆ ತಿರ್ಕೊಂಡೀವ ನನ್ನ ಮಗನ? ನಾ ಇಳ್ಕೊಂಡ್ರನ?
ಯಾಕೂ ಇಲ್ವೇ, ಏನು ಹೇಳ್ಬೆ, ನಾನು ಯಾಕೆ ಸಪ್ಕ ಮಾಡ್ಕೊಳ್ಳಿ, ಏನಿಲ್ಲ. ಅದು ಇವತ್ತು ಕೆಲಸ ಭಾಳ ಆತ, ಭಾಳ ಸುಸ್ತಾದಂಗೆ ಆತ, ಅದಕ್ಕೆ ನಾನು ಒಂದು ಸ್ವಲ್ಪ ಮನ್ಸಿಗೆ ಬೇಸರ ಆತ್ ಬಿ.
ನನ್ನ ಮಗನ ಕೆಲಸ ಬ್ಯಾಸರ ಆಕತ್ತಂದ್ರ ಕೆಲಸ ಬೇಡ, ನೀನು ಆರಾಮ್ ರಾಜ ನಂಗಿದ್ದವಪ್ಪ. ನೀನು ನಮ್ಮ ಮನೆ ರಾಜ ಹುಲಿಯಪ್ಪ ನೀನು. ನಿನಗ ನೀನು ಹುಟ್ಟಾಗಿಂದ ನಮ್ಮ ಮನ್ಯಾಗ ಏನೂ ಕಮ್ಮಿ ಆಗಿಲ್ಲಪ್ಪ. ನೀನು ಕೆಲಸ ಬ್ಯಾಸರ ಆಕತ್ತಂದ್ರ ನನ್ನ ಮಗನ ಏನು ಆ ಕೆಲಸನ ಬೇಡ, ನೀನು ಬ್ಯಾರೆ. ನಿನಗೆ ರಾಜ ನಂಗೆ ಕುಂತು ಮಾಡುವಂಥ ಕೆಲಸ ನಂಗೆ ಎಷ್ಟೇ ಕಷ್ಟ ಆಗ್ಲಪ್ಪ, ಅದನ್ನು ಮಾಡಿಸ್ತೇನೆ. ಏನು ನೀನು ಯಾವ ಕೆಲಸ ಮಾಡ್ತೇನಂತ ಹೇಳಪ್ಪ, ನಾನು ಅದನ್ನು ಮಾಡ್ತೇನೆ.
ಯವ್ವ ಏನಿಲ್ಲ, ನಾನು ಇದನ್ನು ಅಂಗಡಿ ಇಡ್ತೀನಿ, ನೋಡೋಣ ಇದರಿಂದ ನಾನು ಮುಂದೆ ಬೆಳಿಬೋದಲ್ಲ. ನಾನು ಬೇರೆ ಕೆಲಸ ನಂಗೆ ಮಾಡೋಕ್ಕೆ ಯೋಚನೆ ಇಲ್ಲ ಬೇ, ಇದನ್ನು ನಾನು ಮಾಡ್ಬೇಕಂತ ಆಸೆ ಆಗೈತಿ, ಮಾಡಿ ತೀರ್ತೇನೆ.
ಆಯ್ತು ನನ್ನ ಮಗನ, ಮಾಡಿ. ಯಾಕೋ ಮನಸ್ಸಿಗೆ ಭಾಳ ಬೇಸರ ಮಾಡ್ಕೊಂಡಂಗೆ ಅನಿಸ್ತ, ಅದಕ್ಕೆ ಕೇಳಿನಪ್ಪ. ನಿಮ್ಮ ಅವ್ವನ ಮುಂದೆ ನಿಂಗೆ ಹೇಳ್ಬೇಕನ್ಸಿರಷ್ಟೇ ಹೇಳಪ್ಪ, ಇಲ್ಲಂದ್ರೆ ಇಲ್ಲ.
ಏನೂ ಇಲ್ಲವ್ವ, ಹೇಳ್ಬೇಕನ್ಸಿರ ನಾನು ಹಿಂಗೆ ಹೇಳೇ ತೀರ್ತೀನಿ. ಯವ್ವ ಅದು ಇನ್ನೂ ಒಂದು ವಿಷಯ, ನಾವು ಹೆಂಗೋ ಓದೋದು ಮುಗೀತು, ನಾನು ಇನ್ನು ಕೆಲಸದ್ದನ್ನು ನೋಡ್ಕೋತೀನಿ. ಅದು ಅಕ್ಕನೂ ಗಂಡನ ಮನೆಗೆ ಹೋದ್ಲ, ಮಂಜು ಇನ್ನೂ ಸಣ್ಣವಕ್ಕನ, ಏನು ಅವಳ ಜವಳಿ ಅಂದ್ರೂ ನನಗಿಂತ ಒಂದು 15 ನಿಮಿಷ ಸಣ್ಣವ ಅಂದ್ರೂ ನಾವು ಇನ್ನೂ ಓದ್ಬೇಕು ಅನ್ನಕತ್ತಾನ. ನನಗೆ ಮದ್ವೆ ಆಗ್ಬೇಕನ್ನೋ ಆಸೆ ಐತೆ ಬೇ, ನಾನು ಮದ್ವೆ ಮಾಡ್ತೇನೆ ಬೇ ಹುಡುಗಿ ಹುಡುಗಿ.
ಏನು ಹೇಳತ್ತೀಯಪ್ಪ, ಇಷ್ಟು ಸಣ್ಣ ವಯಸ್ಸಕ್ಕೆ ಮದುವೆನಾ? ಬೇಡಪ್ಪ, ಇನ್ನೂ ಸಣ್ಣವದಿ, ಈಗೆಲ್ಲಿ ಸೆಕೆಂಡ್ ಇಯರ್ ಮುಗಿದು ಈಗ ಮೆಟ್ಟಿಗೆ ಹತ್ತಕತ್ತಿ, ಬ್ಯಾಡ ನನ್ನ ಮಗನ, ಇಷ್ಟು ಸಣ್ಣ ವಯಸ್ಸಕ್ಕೆ ಮದುವೆ ಬೇಡ. ಇನ್ನು ಮುಂದೆ ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ. ಈಗ ಈ ಕೆಲಸ ನೋಡು, ಇನ್ನೊಂದು 4 ವರ್ಷ ಕೆಲಸ ಮಾಡಿದಂದ್ರೆ ನಿನ್ನ ಜೀವನದಾಗ ನೀನು ಸೆಟ್ಲ್ ಅಂತ ಆಗ್ಬೇಕಪ್ಪ, ಒಳ್ಳೆ ಹೆಸರು ತಗೋಬೇಕು. ಹೋಗೋರು ಬರೋರಿಗೆಲ್ಲ ಏನು ಅನ್ಬೇಕು ಗೊತ್ತಿತ್ತನ, ಅಯ್ಯೋ ಸಂಜೂರೇನೋ ಇಷ್ಟು ದೊಡ್ಡವನ, ಇವ್ ನಾ ಕೊಡ್ತೇನೆ ನೀ ಕೊಡ್ತೇನೆ ಅಂತ ಬರ್ಬೇಕು ನನ್ನ ಮಗನ, ಹಂಗಾಗ್ಬೇಕು ನೀ ರಾಜ್ಕುಮಾರ, ಗೊತ್ತೈತನ?
ಯವ್ವ ಬೆಳೆದ್ರನ ಹೆಣ್ಣು ಕೊಡ್ತಾರನ ಬೇ, ಇಲ್ಲ ಅಂದ್ರೆ ಕೊಡೋದಿಲ್ಲ.
ಹಂಗಲ್ಲೋ ನನ್ನ ಮಗನ, ಒಂದು ಏನು ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಅಂದ್ರೆ ಯಾರಿಗೂ ಏನು ಅನಿಸ್ಕೋಬೇಕಾಗಿಲ್ಲ, ಯಾರ ಕಡೆನೂ ಏನು ಕೀಳಾಗಿ ಅನ್ನಂಗಿಲ್ಲ. ಹಾಂ, ನಾವು ಏನು ನೋಡಕ್ಕೆ ಹೋಗಿರ್ತೀವಿ ಅಂದ್ರೆ ಏನು ಮಾಡ್ತೀಪ್ಪ ನೀ ಅಂತ ಕೇಳ್ತಾರ. ಅವಾಗ ಕೇಳಿದಾಗ ನಾನು ಇದನ್ನ ಮಾಡ್ತೀನಿ ಅಂತ ಜಂಪದಿಂದ ಹೇಳ್ಕೋಬೇಕಲ್ಲ ನನ್ನ ಮಗನ, ಅದನ್ನ ಹೇಳಾಕತ್ತೇನಿ. ಇಲ್ರಿ ನಾ ಹಿಂಗೆ ಹಿಂಗೆ ಮಾಡ್ತೀನಿ ಅಂತ ತಲೆ ತಗ್ಗಿಸು ಅಂತ ನನ್ನ ಮಗ ನೀ ಆಗ್ಬಾರ್ದು, ತಲೆ ಎತ್ತಿ ನಿಂತು ಹೇಳು ಅಂತ ನನ್ನ ರಾಜ್ಕುಮಾರ್ ಆಗ್ಬೇಕು ನೀನು. ಏನಂತಿ ಮಗನ?
ಹೌದು ಬೇ, ನೀ ಹೇಳೋದು ಕರೆ ನೋಡ್ಬೇ, ನಾನು ನಿನ್ನ ಮಾತನ್ನ ಇನ್ನು ಮುಂದೆ ಪಾಲಿಸ್ತೇನೆ ಯವ್ವ. ಯವ್ವ ನೀನು ನನಗೆ ಧೈರ್ಯ ನೋಡ್ಬೇ. ಅಕ್ಕನ ಗಂಡ ಮನೆಗೆ ಹೋದ್ಲನೋ ಬೆಳಗಿನ ಅಲ್ಲ?
ಬೆಳಗಿನ ಹೋದ್ಲ, ಆಕೆ ಗಂಡ ಕರ್ಕೊಂಡು ಹೋದ, ಊಟ ಪಟ ಮಾಡ್ಕೊಂಡು ಹೋದ್ರು. ನೀ ಲಘು ಹೋಗಿದ್ದಲ್ಲ, ಅದಕ್ಕೆ ಏನಾತಪ್ಪ ಅಂಗಡಿ ಎಲ್ಲಿ ಬಂತು, ಏನು ಊರಿನಾರು ಬಂದ್ರನ ಅವ್ರು ನಿಮ್ಮ ದೋಸ್ತ ಇಟ್ಟವ?
ಹ್ಞೂ ಬೇ, ಬಂದಾನ, ಅವರು ಬಂದಾರ. ನಾಳೆನೂ ಚಲೋ ದಿನ ಆಯ್ತಂತ, ನಾಳೆ ನೀವು ರೆಡಿ ಮಾಡ್ಕೊರ್ಬಿ, ಅದು ಹೋಗಿ ಏನೈತೆ ನೋಡಿ ಪೂಜೆ ಮಾಡ್ಕೊಂಡು ಬಂದ್ಬಿಡೋಣ ಬೇ.
ಆಯ್ತು ನನ್ನ ಮಗನ, ಹಂಗಾರ ನಾಳೆ ನಾವು ಎಲ್ಲರೂ ಜಮ್ ಅಂತ ರೆಡಿಯಾಗಿ ಬಂದ ಬಿಡ್ತೇವಪ್ಪ.
ಹ್ಞೂ ಬೇ, ಆತು ಬೇ. ಯವ್ವ ನಂಗೆ ಯಾಕೋ ಭಾಳ ತಲೆ ನೋಸಾಕತ್ತೈತಿ, ನಾ ಮಕ್ಕೋತೇನೆ ಬೇ.
ಅಯ್ಯೋ ನನ್ನ ಮಗನ, ಯಾಕೆ ಬೇಸರ ಮಾಡ್ಕೋತಿಯಪ್ಪ, ನಾನು ತೊಡಿ ಮೇಲೆ ಮಕ್ಕು. ಹಾಂ, ನಾನು ನಿನ್ನ ತಲೆ ಹಿಚಕ್ತಾನೆ. ಅಲ್ಲಪ್ಪ, ತಲೆಗೆ ಎಣ್ಣೆನ ಹಚ್ಕೊಂಡಿಲ್ಲಲ್ಲೋ ನನ್ನ ಮಗನ, ಎಷ್ಟು ದಿನ ಆತು ತಲೆಗೆ ಎಣ್ಣೆ ಹಚ್ಚಲೇನಪ್ಪ? ತಲೆಗೆ ಎಣ್ಣೆ ಹಚ್ಚಿ ಸುಡು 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 ಕಳಕಳ ನೀರು ಅನಿಸಿ ಮಲ್ಕೊಂಬಿಡಪ್ಪ ಇವತ್ತು. ಆ ಹುಡ್ಲೇಲಿ ಹಾಕ್ತೇನೆ, ಆ ಹುಡ್ಲೇಲಿ ಕಟ್ಕೊಂಡು ಮಲ್ಕೊಂಬಿಟ್ಟೆ ಅಂದ್ರೆ ತಲೆ ತಂಪಾಕತ್ ನನ್ನ ಮಗನ. ಏನಂತಿ, ಹಾಕೋತೇನ?
ಯವ್ವ ಇವತ್ತು ಹ್ಞೂ ಬೇ, ಅಷ್ಟ ಮಾಡಿಬೇ. ನಾನು ಹಿಂದಾಗಡೆ 10 ಗಂಟೆ ಸುಮಾರು ಸ್ಕೂಲ್ ನೀರು ಕಾಯಕ್ಕೆ ಇಡ್ನಿ. ನಾನು ತಲೆಗಟ್ಟ ಎಣ್ಣೆ ಹಚ್ಕೊಂಡು ನಿನಗೆ ನೀರು ಅನ್ಸಕ್ಕೆ ಕರೀತಾರೆ.
ಅಯ್ಯೋ ಹೋಗೋ ಹುಚ್ಚಪ್ಪ, ನಾನ ಹಚ್ತೇನೆ. ಎಣ್ಣೆ ಸುಡು ಸುಡು ಎಣ್ಣೆ ಕಾಸಿ ತಲೆಗೆ ಹಚ್ಚಿ ತಲೆಗೆ ಸಗ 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 ತಿಕ್ಕಿ ಮಸಾಜ್ ಮಾಡಿ ಕಿವಿಯಾಗಟ ಎಣ್ಣೆ ಬಿಟ್ಟು ನನ್ನ ಮಗನ ಕೈಯ ಕಾಲ ತಿಕ್ಕಿ ನಿಂಗೆ ಸುಡು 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 ಕಳ ಕಳ ನೀರು ಅನಿಸಿನಂದ್ರೆ ಮೈಯ ಟಗೂರ್ ಆಕತೆ ನನ್ನ ಮಗನ. ಆಟ ಹಳವಾರು ಅನಸ್ತತಿ. ಏನು ಆರಾಮ್ ನಿದ್ದೆ ಹತ್ತತಪ್ಪ. ಏನು ಯಾವುದೋ ಚಿಂತೆ ಸಡಗ ಬಿಟ್ಟ ಮಲ್ಕೋ. ನಿನ್ನ ತಮ್ಮನ ಇಲ್ಲೇ ಬರ್ತಾನೆ ಮಕ್ಕಳಕ್ಕ. ಏನ ಅವಂಗ ಅಲ್ಲಿ ಗೋಯ್ ಭಾಳ ಕಡೆ ಆಕತ್ತಾವಂತ ಇದೇ ರೂಮ್ನ್ಯಾಗ ಗುಡ್ ನೈಟ್ ಹಚ್ಕೊಂಡು ಇಬ್ರು ಮಕ್ಕೊಂಬಿಡ್ರಿ. ಏನಪ್ಪ ಅದ ಪಾಪ ಹಾಲ್ನ್ಯಾಗ ಮಕ್ಕೋತತಿ, ಅದನ್ನ ಇಲ್ಲೇ ಕರ್ಕೊಂಡು ಮಕ್ಕೋಪ್ಪ. ಹಂಗೆ ಸಿಟ್ ಸಿಟ್ ಮಾಡಬೇಡ ಅದಕ್ಕೂ.
ಯವ್ವ ಇವತ್ತು ಬೇಡನ, ನಾಳಿಂದ ಬರಲಿ ಬೇ. ನಂಗೆ ಯಾಕೋ ಇವತ್ತು ಭಾಳ ತಲೆನೋವು. ಅವ ಬಂದ್ರೆ ಸುಮ್ಮನೆ ಮಕ್ಕೊಲ್ ಬೇ, ಮ್ಯಾಲ ಕಾಲು ಒಗಿತಾನ, ಕೈ ಒಗಿತಾನ, ಇಲ್ಲ ಈ ಕಡೆ ಬಿದ್ದು ಈ ಕಡೆ ಒದಿತಾನ, ಆ ಕಡೆ ಬಿದ್ದು ಆ ಕಡೆ ಒದಿತಾನ, ಸಿಟ್ಟು ಬಂದು ಹೊಡೆದು ಕಳಿಸ್ಬಿಡ್ತಾನೆ. ಅದಕ್ಕೆ ಅವ ಭಾಳ ಒಳ್ಳಾಡ್ತಾನೆ ಬೇ, ಭಾಳ ಉಮ್ರಾಡ್ತಾನೆ ಅದಕ್ಕೆ.
ಹೌದಪ್ಪ, ನಂಗೂ ಗೊತ್ತಾಕತಿ. ಎಷ್ಟು ದಿನ ಅಂತ ಅವ ದೊಡ್ಡವ ಅದ, ನಾ ಮಗಲ ಕರ್ಕೊಂಡು ಮಕ್ಕಳಕ್ಕ ಸರಿ ಅನ್ಸೋದಿಲ್ಲ ನೋಡು. ಅವ ಗಂಡ ಮಗ ಅಕ್ಕನ ತಾಯಿ ಮಗಲ್ದ ಮಕ್ಕಳದು ಗಂಡು ಮಕ್ಕಳ ಚಲೋ ಅಲ್ಲಪ್ಪ. ಹೆಣ್ಮಕ್ಳು ಮಕ್ಕೋಬೇಕು, ಗಂಡು ಮಕ್ಕಳ ತಂದೆ ಮಗಲ್ದ ಮಕ್ಕೋಬೇಕು. ಆ ನಿಮ್ಮಪ್ಪನ ಮಗಲ್ದಾಗ ಮಕ್ಕಳಕ್ಕ ನೀವು ಯಾರು ಇಷ್ಟನ ಪಡೋದಿಲ್ಲ. ನಿಮ್ಮ ಅಪ್ಪಂತೂ ಗೊರಕೆ ಹೊಡ್ಕೊಂತ ಕರ್ಕೊಂಡು ಮಕ್ಕಳಕ್ಕೂ ಇಷ್ಟಪಡೋದಿಲ್ಲ. ಆಯ್ತು, ಅದಕ್ಕೂ ಒಂದು ರೂಮ ಅಂತ ಇಲ್ಲ, ಒಂದು ರೂಮ್ ಅಂತ ಆಗೋತನ. ಅದನ್ನ ಕರ್ಕೊಂಡು ಮಕ್ಕೋಪ್ಪ.
ಆತು ಬಿ, ಆಯಿತು. ನಾಳೆ ನಾ ಅಂಗಡಿ ಕಡೆ ಹೋಗ್ತೀನಿ, ನೀವು ಲಗುನ ಬಂದುಬಿಡ್ರಿ ಹಂಗಾರೆ.
ಹ್ಞೂ ಆಯ್ತಪ್ಪ.
ಅಕ್ಕಿ ಡಬ್ಬ್ಯಾಗ ಅಕ್ಕಿ ಖಾಲಿ ಆಗ್ಯಾವು, ನಾಳೆ ಹಸನು ಮಾಡಿ ಡಬ್ಬಿ ತುಂಬಿಡ್ಬೇಕು. ಜೋಳದ ಹಿಟ್ಟ ಎಟ್ಟೈತೆ ನೋಡ್ತಾನೆ ಅಂದ್ರೆ. ಜೋಳದ ಹಿಟ್ಟು ಇನ್ನೊಂದು 2 ದಿನ ಹೊಕ್ಕೈತಿ. ಆತತ್ ಆರಾಮ್ ಜೋಳದ ಹಿಟ್ಟು ಐತಿ. ಆಯಿತು.
ಏ ಏನು ಮಾಡಕತ್ತಿ?
ಐ ಮಾವಾರ, ನಾ ಏನು ಮಾಡಲ್ರಿ ಅಡ್ಗೆ ಮನ್ಯಾಗ? ಅಡ್ಗೆ ಮನ್ಯಾಗಿಂದ ಹಿಟ್ಟು ಜೋಳ ಅಕ್ಕಿ ಹಿಟ್ಟದ ಅಂತ ನೋಡಾಕತ್ತೇನು ರೀ. ಯಾಕ್ರಿ ಹಂಗ್ಯಾಕೆ ಒಮ್ಗಿಲೆ ಏ ಅಂತ ಬಂದ್ರಿ?
ಇಲ್ಲ, ಯಾವಾಗ ನೋಡ್ತೀವಿ ಯಾವಾಗ ಅಡ್ಗೆ ಮನ್ಯಾಗ ಅಡ ಮಾಡ ಅಡ ಮಾಡ ಕಿತ್ತಾಕ್ತಿರ್ತೀಯಲ್ಲ, ಏನಾರ ಇಟ್ಟಿರ್ತಾರ ಬಿಟ್ಟಿರ್ತಾರ ತಿನಸ ಪನಸ ಅಂತ ಹುಡ್ಕ್ಯಾಡ್ತೇನ?
ಮಾವಾರ, ನಾ ಏನ ತಿನ್ನಕ್ಕೆ ಬರ್ಗೆಟ್ ನಿಂತಿಲ್ರಿ. ನಮ್ಮ ಮನ್ಯಾಗೂ ಎಲ್ಲ ನಾನು ತಿನ್ನಿಸಿ ಉಣಿಸಿ ಮಾಡೇ ಕಳ್ಸಿದಾರ್ರಿ. ನಾ ಏನು ತಿನ್ನಕ್ಕೆ ಬರ್ಗೆಟ್ ನಿಂತಂಗೆ ಹೇಳ್ಬೇಡ್ರಿ. ಇದು ನನ್ನ ಗಂಡನ ಮನೆ, ನನ್ನ ಮನೆ ಐತ್ರಿ. ನಾ ಇಲ್ಲಿ ಹುಡುಕ್ಯಾಡಿ ಆಗ ತಿನ್ನುವಂಥದ್ದು ಏನೈತ್ರಿ? ನೀವು ತಂದ್ರೆ ನಂಗೆ ಕೊಡ್ತೀರಾ? ಕೊಟ್ರೆ ತಿಂತೀನಿ, ಇಲ್ಲಂದ್ರೆ ಇಲ್ರಿ. ನಾನೇನು ತಿನ್ಬೇಕಂತ ಅನ್ಸೋದಿಲ್ಲ. ನೋಡ್ರಿ, ನೀವು ತಂದು ಕುಳಿ ಅಂದ್ರೆ ಎಲ್ಲರಿಗೂ ಅರ್ಧ ಹಂಚು ಪಾಲ ಮಾಡಿ ಇದ್ದದ್ದನ್ನೆಲ್ಲ ನೀವು ತಿಂದು ಹತ್ತಿ ನೀವು ತಿಂದು ಖಾಲಿ ಮಾಡಿ ಇಟ್ಬಿಡ್ತೀರಿ. ಮನ್ಯಾಗ ಎಲ್ಲಿರ್ತೈತಿ ಏನಿರ್ತೈತಿ ಅಂತ ನನಗೆ ಗೊತ್ತಿರಲ್ಲನ್ರಿ ಮಾಮಾರಿ. ನಾನು ನೋಡತ್ತಿರೋದು ಅಕ್ಕಿ ಎಷ್ಟು ಅದಾವ, ರೇಷನ್ ಅಕ್ಕಿ ಖಾಲಿ ಅದು ಅದಾವ, ಹಸುನು ಮಾಡ್ಬೇಕಾ ನಾಳೆ ಅನ್ನಕ್ಕೆ ಹಾಕಕ್ಕ ಅಂತ ನೋಡಾಕತ್ತೀನಿ. ಜೋಳದ ಹಿಟ್ಟು ಎಟ್ಟೈತಿ, ಜೋಳ ಹಸುನು ಮಾಡ್ಬೇಕು, ಅಕ್ಕಿ ಹಸುನು ಮಾಡ್ಬೇಕು.
ಜೋಳ ಅಕ್ಕಿ ಹಸನು ಮಾಡಿ ಬೀಸ್ಕೊಂಡು ಬರಬೇಕು, ಅದನ್ನು ನೋಡಕತ್ತೀನಿ ರೀ. ಮತ್ತು ಕಟ್ಟಿಗೆ ಇನ್ನೊಂದಿಷ್ಟು ಅದಾವ, ಈಗ ಇಷ್ಟ ಒಡವಾಳಿಕೆ ಅದಾವ, ಖಾಲಿ ಅದಾವ ಅಂದ್ರೆ ಕಟ್ಗಿದ್ ನೋಡಬೇಕು. ಹಾಂ ರೀ, ಮತ್ತು ಇನ್ನು ಎಣ್ಣೆ ಐತೆ ಇಲ್ಲ ನೋಡಬೇಕು, ಎಲ್ಲ ನೋಡಾಕತ್ತೀನಿ ರೀ ಮಾವಾರ. ನಾಳೆ ಸಂತೆ ಅಲ್ರಿ, ಅದಕ್ಕೆ ನೋಡಾತೀನಿ.
ನೀ ಏನು ನೋಡ್ರ ಏನ ಬಿಟ್ರ ಏನ, ನಮ್ಮ ಮನ್ಯಾಗ ಹೇಳ್ತಾ ನೋಡು ಆ ಪದ್ಧತಿ ಇದೇ ಬಂದು ಇನ್ನು ಎಲ್ಲ ಬರೋಬ್ಬರ ಮಾಡ್ಕೊತ ಅಡ್ಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಪಾವು ಕಿಲೋ ಎಣ್ಣೆ ತಂದ್ರೆ ಒಂದು ವಾರ ಮಾಡ್ಬೇಕು. 1 ಕಿಲೋ ಸಕ್ಕರೆ ಒಂದು ವಾರ ಕಟ್ನಿಟ್ಟು ಅದ್ರ ಮ್ಯಾಲೆ ಒಂದು ಇಟ್ಟು ತರೋದಿಲ್ಲ. ಅರ್ಧ ಪಾವು ಕಿಲೋ ಚಹಾ ಪುಡಿ ಒಂದು ವಾರ ಕಂಪಲ್ಸರಿ ಆಗ್ಬೇಕು. ಎರಡು ಸಾಬೂನು ನೋಡಿ ಒಂದು ವಾರ ಆಗ್ಬೇಕು. ಏನಿದ್ರು ಈಗ ನಾಳೆ ತೊಗೊಂಡು ಬಂದ್ರೆ ನಾವು ಮುಂದಿನ ವಾರನ ಅರ್ಧ ಕಿಲೋ ಸಾಬೂನು ಪುಡಿ ಒಂದು ವಾರ ಮ್ಯಾಲೆ ನಮ್ಗೆ ಆಗಿರ್ತೈತಿ ಏನು ತಂಗಿ. ಮತ್ತು ಕಟ್ಟಿಗೆ ಇವಿಷ್ಟು ಒಡೆದಿಟ್ಟು ಅಂದ್ರೆ ಮತ್ತು ಮುಂದಿನ ವಾರ ತನಕ ಇವಿಷ್ಟ್ರಾಗ ಮಾಡ್ಬೇಕು ನೀ ಅಡ್ಗೆ. ಮತ್ತು ಜೋಳದ ಹಿಟ್ಟು ನಾವು ಎಷ್ಟು 5 ಸೇರು ಬೀಸಿದ್ರೆ ನಮ್ಗೆ ಏನಿಲ್ಲ ಅಂದ್ರೂ 15 ದಿನದ 20 ದಿನ ಆಗ್ಬೇಕು. ನಾವು ಎಷ್ಟು ರೊಟ್ಟಿ ಹೇಳ್ತೇವೆ ಅಷ್ಟು ತೆಳ್ಳಗೆ ನೋಡಿ ಹಿಟ್ಟು ನೋಡಿ ತೊಗೊಂಡು ಬಡಿಬೇಕು. ಇಷ್ಟು ನಮ್ದು ಕಟ್ಟಾನ ಹಿಟ್ಟು. ಮತ್ತು ಪಾವು ಕಿಲೋ ಮೇಲೆ ಎಣ್ಣೆ ನಾವು ಗಜನ್ ನಿಂತರೂ ತರೋದಿಲ್ಲ. ಹಬ್ಬ ಹುಣ್ಣಿಮೆ ವಡಿ ಪಡಿ ಕರಿ ಅದು ಕರಿ ಇದು ಕರಿ ಮಾಡಕತ್ರ ಒಂದು ಪಾವು ಕಿಲೋ ಬೇರೆ ಹೋಗಿ ಅಂಗಡ್ಯಾಗ ತಂದು ಕೊಡ್ತೇವೆ ನಾವು. ಅವಾಗ ನೀ ಕರಿಯುವಾಗ ಇದು ಮಾತ್ರ ಅಡ್ಗೆ ಮಾತ್ರ ಕಂಪಲ್ಸರಿ ಇಟ್ಟ ಕಟ್ಟಾನ್ ಕಟ್ಟಿ ಏನು ಇಷ್ಟು ಮಾಡ್ಬೇಕು. ಹಾಲು 5 ರೂಪಾಯಿ ಹಾಲು ತರ್ತೇವೆ ನಾವು. 5 ರೂಪಾಯಿ ಹಾಲು ಅನ್ನಕ್ಕೆ ಉಣ್ಣಾಕ ಚಾಕ ಮತ್ತು ಚಾ ನೀರು ಚಾ ಪುಡಿ ಹಾಕಿ ಕುದಿಯಾಕೆ ಇಟ್ಟಿರ್ತೀಯಲ್ಲ, ಅವಾಗ ಗಸ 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 ಅಂತ ಹಾಲು ಸುರಿಬಾರ್ದು. ಒಂದು ಹನಿ ಹಾಲು ಹಾಕ್ಬೇಕು. ಅಟ್ಟ ನೋಡಿ ತಿಳಿಯಾಗ ಹಾಲಿಗೆ ಚಾ ಇರ್ಬೇಕದು. ನೀ ಹಂಗೆ ಬಡ ಬಡ ಸುರಿವಿ ಹಾಲ ಕುಡಿತನು ಮಾಡ್ತನು ಅಂದ್ರೆ ಆಗದು ಮಾತ್ವ ಏನು. ಅಟ್ಟ ನಮ್ಮ ಮನ್ಯಾಗ ನೋಡಿ ಮಾಡಿ ಮಾಡ್ಬೇಕು.
ಅಲ್ರಿ ಮಾವಾರ, ಪಾವು ಕಿಲೋ ಗಾಂಧಿನ್ಯಾಗ ಹೆಂಗೆ ಮಾಡೋದ್ರಿ? ಅಲ್ಲ, ನಾವು ಏನಿಲ್ಲ ಅಂದ್ರೂ 2 ಕಿಲೋ ಗಾಂಧಿನಿ ತರ್ತಾರ್ರಿ ನಮ್ಮ ಊರಾಗ ರೀ.
ನಿಮ್ಮ ಮನ್ಯಾಗಿಂದು ನಿಮ್ಮ ಮನ್ಯಾಗವ, ನಮ್ಮ ಮನ್ಯಾಗಿಂದು ನಮ್ಮ ಮನ್ಯಾಗ. ನಿಮ್ಮ ಮನ್ಯಾಗ ಹಿಂಡು ಭಾಳ ಐತಿ ಮಂದಿದು, ನಮ್ಮ ಮನ್ಯಾಗ ಹಿಂಡಿಲ್ಲ. ನೀನು ನಿನ್ನ ಗಂಡ, ನಾನು ನನ್ನ ಹೆಂಡತಿ. ಹ್ಞೂ
ಅಯ್ಯ ಮಾವಾರ, ಅಮ್ಮಾರ ಅದಾರಲ್ರಿ, ಅಮ್ಮಾರ ಅದಾರ್ರಿ, ಮತ್ತು ನಮ್ಮ ಐದ್ನ ಬರ್ತಾರ್ರಿ.
ಯವ್ವ ತಂಗಿ, ನನ್ನ ಮಗ ಸಣ್ಣವ ವಾರಕ್ಕೊಮ್ಮೆ ಬರ್ತಾನವ. ಏನು ನೀನು ಅಮ್ಮಾರ ತಿನ್ನ ಕೆಟ್ಟ ಉಣ್ಣ ಕೆಟ್ಟ, ಆಕಿ ಒಂದು ಅರ್ಧ ರೊಟ್ಟಿ ತಿಂದ್ರೆ ಭಾಳ. ಹ್ಞೂ ನೋಡಿ ನೋಡಿ ಪಲ್ಯಕ್ಕೆ ನೀರಿಗೆ ಹಾಕು. ಮತ್ತು ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬೇಡ, ಉಳ್ಳಾಗಡ್ಡಿ ಸಾಕಟ್ಟು ತುಟ್ಟಿದಾವೆ ರೇಟ್. ಕ್ಯಾಬೇಜ್ ಇರ್ತೈತಲ್ಲ ಒಂದು ತಂದಿರ್ತಾನೋ ಅದನ್ನ ಇವತ್ತು ಅರ್ಧ ಹೆಂಚು ಒಗ್ಗರ್ಣೆ ಕೊಡ್ತಿರ್ತೀಯಲ್ಲ ಅವಾಗ ಸಾಸ್ವೆ ಜೀರಿಗೆ ಹಾಕಿದಕ್ಕಿನ ಉಳ್ಳಾಗಡ್ಡಿ ಹಾಕೋ ಬದ್ಲಿ ಕ್ಯಾಬೇಜ್ ಹಾಕು. ಕ್ಯಾಬೇಜ್ ಹಾಕಿ ಅದನ್ನು ತಾಳಿಸ್ತಿಕ್ಕಿನ ಅಂದ್ರೆ ಕಾಯಿಪಲ್ಲೆ ಏನು ತೊಗೊಂಡು ಬಂದಿರ್ತೈತೆ ಅದನ್ನು ಹಾಕು. ಎಣ್ಣೆ ಒಂದು ಚಮಚ ನೋಡಿ ಹಾಕು, ಅಳ್ದ ತೂಗಿ ಹಾಕ್ಬೇಕು ಎಣ್ಣೆ, ಗೊತ್ತಾತನ? ನಮ್ಮ ಮನ್ಯಾಗ ನಾವೆಲ್ಲ ಹಿಂಗೆ ಮಾಡ್ತೇವೆ. ಮತ್ತು ಸಾಬಾನ ನೀ ನೆನೆ ಇಟ್ಟು ಖಾಲಿ ಮಾಡಿ ಏನಿಲ್ಲ. ಮತ್ತು ಬಾಂಡೆ ತಿಕ್ಕಕ್ಕೆ ಬೂದಿ ಒಂದು ಈಟ್ ಹತ್ರ ಸಾಬೂನು ಪುಡಿ ಉದುರ್ಸೋದು, ತೆಂಗಿನ ಸುಂಚಿ ಹಚ್ಚಿ ಬಾಂಡೆ ತಿಕ್ಕೋದು ನಮ್ಮ ಮನ್ಯಾಗ. ಮತ್ತು ನೀ ಏನರ ಸಾಬೂನ ಹಚ್ಚಿ ತಿಕ್ತನೋ ಅದನ್ನು ಹಚ್ಚಿ ತಿಕ್ತನೋ, ಹ್ಞೂ ಹಿತ್ಲ ನೀರುಳ್ಳಿ ಕಟ್ಗೆ ಮಾತ್ರ ಅವು ಇದ್ರು ಇರ್ತಾವಲ್ಲ ಮೆಣ್ಸಿನ ಕಟ್ಟಿಗೆ ಹೋಗೋದೈತಿ, ಹೊಲಕ್ಕೆ ಕಟ್ಟಿಗೆ ತೊಗೊಂಡು ಬರೋದೈತಿ, ಮಾಡೋದೈತಿ, ಇಡುದು ಮಾಡ್ಕೋದು. ಮತ್ತು ನೀರುಳ್ಳಿ ವರ್ಷ ಮಳೆಗಾಲದಾಗ ಕುಳ್ಬೇಕಲ್ಲ, ಹಾಂ ಶಗನ ತುಂಬ್ಕೊಂಡು ಹೋಗೋದು, ಶಗನ ಗೂಡಾಕೋದು, ಬ್ಯಾಸಿಗೆಲ್ಲ ಕುಳ್ಬಡ್ದು ಅಲ್ಲಿ ಅಟ್ಲಕ್ಕೆ ತುಂಬಿಟ್ಕೋದು. ಇದು ಮಾತ್ರ ನಮ್ಮ ಮನ್ಯಾಗೆಲ್ಲ ನಡಿಬೇಕು ತಂಗಿ. ಏನು ಇನ್ನೆರಡು ದಿನ ಆತು ಬಂತು ಹೋತು ನಡೀತು, ಇನ್ನು ಮುಂದೆ ನಡಿದಂಗೆಲ್ಲ ಕಟ್ನಿಟ್ಟಾಗಿ ಮಾಡಬೇಕು.
ಆತ್ರಿ ಮಾವರ, ನೀವು ಹೆಂಗೆ ಹೇಳ್ತಾರಲ್ಲ ಹಂಗೆ ಮಾಡ್ತೇನೆ. ನಂದೇನೈತ್ರಿ? ಹ್ಞೂ ಆಯ್ತು ತಗೋರಿ.
ಹ್ಞೂ ಒಂದಿಟ್ಟು ಹೊರಗೆ ನಡಿ, ನಂದು ಅಡುಗೆ ಮನೆ ಕೆಲಸ ಐತಿ.
ಹ್ಞೂ ರೀ ಮಾವರ.
ತಿನ್ನಕ್ಕೆ ಏನು ಮಾಡ್ಯಾರು? ಹ್ಞೂ ನಂಗೆ ಏನಾರ ತಿನ್ಬೇಕು ಅನ್ಸಕತ್ತಲ್ಲ. ಈಕೆ ನೋಡ್ರಿ ಅಡುಗೆ ಮನ್ಯಾಗ ಹೊಕ್ಕೊಂಡು ಕೂತಿರ್ತಾಳೆ 24 ತಾಸು. ಈಕಿಗೆ ಭಾಷಣ ಮಾಡ್ಕೊಡ್ದು ಅಂದ್ರೆ ನನಗೆ ಇನ್ನಟ್ಟು ಹೊಟ್ಟೆ ಹಿಸಿತದ. ಏನು ಮಾಡ್ಯಾರ ನೋಡ್ತಾನಿದ್ರು. ಅಲ್ಲ ಏನೂ ಇಲ್ಲಲ್ಲ, ಎಲ್ಲ ಖಾಲಿ ಮಾಡಿಬಿಟ್ಟಾರನ, ಅನ್ನೂ ಇಲ್ಲ ಪನ್ನೂ ಇಲ್ಲ. ಈಕೆ ನಾವು ಏನೂ ಇಟ್ಟಿಲ್ಲ ನೋಡು, ಎಲ್ಲ ದನ ತಿಂದಂಗೆ ತಿಂದು ಬಿಡ್ತಾಳೆ ಮನ್ಯಾಗ ಬಕ್ಕರ್ಸ್ಕೊಂಡು. ಈಕೆ ನಾವು ಆಕಿನ ಎಲ್ಲೇಕೆ ತಂದಿದೆಯಾ ಅದ್ಲು ನಮ್ಗೆ.
ಹ್ಞೂ ಮಾವ ಎಲ್ಲ ಕಿತ್ತಕ್ಕಾಕತ್ತಾನಲ್ಲ, ಅಲ್ಲ ಏನು ಕಿತ್ತಕತ್ತಾರೋ ಏನೋ. ಮಾವರಿ
ಹಾಂ
ಏನಾರ ಬೇಕಾಗಿತ್ತನ್ರಿ?
ಏನು ಯಾಕೆ ಬೇಕಾಕತಿ? ನಮ್ಮ ಅಡ್ಗೆ ಮನ್ಯಾಗ ನಾನು ನೋಡಕತ್ತ, ನೀ ಏನು ಅದನ್ನು ಕೇಳ್ತಿ? ನಿಂದೆಟ್ಟೈತೆ ಅದಕ್ಕೆ ಎದಕ್ಕೆ ಬಂದಿ ಅಡುಗೆ ಮನೆಗೆ? ಹಿಂಗೆ ಹೋಗಿದಿ ಹಿಂಗೆ ಬಂದಿಯಲ್ಲ.
ಇಲ್ರಿ ಮಾವರ, ಅದು ನಂಗೆ ನೀರಡಿಕೆಗಿತ್ತು, ನೀವು ಬಂದು ಮಾತಾಡಕತ್ರಿ, ಹಂಗೆ ಮಾತಾಡಿ ನೀವು ಹೊರಗೆ ಹೋಗ್ಕಂದ್ ಕೂಡಲೇ ಹಂಗೆ ಹೋಗೇ ಬಿಟ್ನಿ. ಗಂಟ್ಲ ಗನ ಒಣೀತ್ರಿ, ಅದಕ್ಕೆ ಇನ್ನು ನೀರಸ್ ಕುಡ್ದು ಒಳಗೆ ಹೋದ್ರ ಅಂತೇಳಿ ಕ್ವಾನಿಗೆ ಮಕ್ಕಳಕ್ಕಂತ ನೋಡಾಕತ್ತೀನಿ ರೀ.
ಹ್ಞೂ ನಾ ಕುಡಿತೇನೆ ಮೊದಲ, ಆಮೇಲೆ ಕುಡಿ ಅಂತ ನಡಿ.
ಹ್ಞೂ ರೀ.
ನೀರಾರ ಕುಡ್ದೊಕ್ಕನಂತ ಹಾಳಾದಕ್ಕೆ ಅಡುಗೆ ಮನ್ಯಾಗ ಸುತ್ತಾಡ್ತಿರ್ತಾಳೆ.
ಯವ್ವ, ನಮ್ಮ ಮಾವ ಏನು ಸೊಂಡಿ ಎತ್ತಿ ಕುಡಿಯಾಕತ್ತಾನ ಹೊಲಸದು, ಎಮ್ಮಿ ಮುಸುರಿ ಸೊಡ್ರಕ್ಕಂತ ಎತ್ತದಲ್ಲ ಹಂಗೆ. ಯವ್ವ, ಇವರೆಲ್ಲ ಹಿಂಗೆಲ್ಲ ಏನು ಮಾಡ್ತಾರೆ ಯವ್ವ? ಅಡ್ಗೆ ಮನ್ಯಾಗ ಒಗ್ಗರಣೆಯನ್ನ ಮಾಡಿರ ಏನಾರ ಮಾಡ್ರೆ ಕೈ ಹಾಕಿ ತಿಂದು ಅದನ್ನ ಹತ್ರಾಕ ಉಗ್ಗಿತಾರ. ಈಗ ನೋಡ್ರ ಸೊಂಡಿ ಎತ್ತಿ ಕುಡ್ದು ಅದನ್ನ ಹಂಗೆ ಇಡ್ತಾರನ ಚಾವಿ ಮೇಲೆ.
ಇದನ್ನ ಇಲ್ಲೇ ಇಟ್ಟ ಹೊಕ್ಕೆ ನಿನ್ನ ನಾನು. ನಿದ್ದೆ ಬರಾಕತ್ತಿ, ಮಕ್ಕೊಂಬಿಡು ನೀನು. ನಾಳೆ ಬೆಳಿಗ್ಗೆ ಎದ್ದು ಲಘು ಹೊಲಕ್ಕೆ ಹೋಗ್ಬೇಕು.
ಯವ್ವ ಚೀ ಚೀ ಚೀ, ಅಲ್ಲ ಇವರು ಹೊಲಸು ಎಲೆ ಅಡ್ಕೆ ತಿಂದಿರ್ತಾರ, ಏನೇನೋ ತಿಂದಿರ್ತಾರ, ಬಂದು ಸೊಂಡಿ ಎತ್ತಿ ಸೊರ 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 ನೀರು ಕುಡ್ದು ಅದನ್ನು ಹಂಗೆ ಇಟ್ಟುಕ್ಕಾರ. ಯಾರಿಗೂ ಗೊತ್ತು, ಇಷ್ಟು ದಿನ ಹಂಗೆ ನಾನು ಕುಡ್ದು ಬಿಡ್ತಿದ್ನಲ್ಲೇ. ಈಗ ನೋಡ್ರೆ ನಾರೇ ನೋಡಿನಿ ಯವ್ವ. ಅಲ್ಲ ಸೊಂಡಿ ಎತ್ತಿ ಹಿಂಗೆ ಕುಡಿಯೋದ ನೀರು?
ಏ ಕತ್ತಿ, ಏನು ಮಾಡಕತ್ತಿ ಅಲ್ಲಿ ಅಡ್ಗೆ ಮನ್ಯಾಗ ನಿಂತ್ಕೊಂಡು? ದಗದಾರ ಮಾಡ್ರೆ ಅದಾರಾಗಿತ್ತು. ಹೋಗಿ ಮನೆ ಕಸ ಹೊಡಿಯೋಗೆಲ್ಲ ಸಂಜೆ ರಾತ್ರಿ ಐತಿ, ಎಲ್ಲ ಕಸ ಹೊಡೆದು ಸ್ವಚ್ಛ ಮಾಡಿಟ್ಟು ಮನೆ ಮಕ್ಕೋತಾರ.
ಅತ್ತಿ, ಎಲ್ಲ ಮನಿನೂ ಕಸ ಹೊಡೆದನು, ಎಲ್ಲ ಸ್ವಚ್ಛ ಆಗೈತ್ರಿ, ಎಲ್ಲ ಜಳ ಜಳ ಆಗೈತಿ, ಬಾಂಡೆನೂ ತಿಕ್ಕಿಟ್ಟಿನಿ, ಏನೂ ಇಲ್ರಿ. ಇನ್ನು ಏನರ ಇದ್ರೆ ಹೇಳ್ರಿ ಅತ್ತಿ, ಮಲ್ಕೊಳದ್ ಬಿಟ್ಟು ಬೇಕಾರೆ ಅದನ್ನ ಮಾಡ್ತಾನೆ.
ಆಡ್ರ ಮತ್ತೆ ಹೋಗಿ ಬಿಳದ್ ಬಿಟ್ಟು ಇಲ್ಲಿ ಯಾಕೆ ನಿಂತಿದ್ದಿ? ಅಡ್ಗೆ ಮನ್ಯಾಗ ಏನು ಇನಿಕಿ ಇನಿಕಿ ನೋಡಕತ್ತಿದಿ? ಆಗಲೇ ಅನ್ನತ್ತಿದ್ ನಿಮ್ಮ ಮಾವ, ಅಲ್ಲ ಯಾಕೋ ಅಡ್ಗೆ ಮನ್ಯಾಗ ನೀರು ಕುಡಿಯಾಕ ಹೋದ್ರೆ ಅಡ್ಗೆ ಮನ್ಯಾಗ ಸುತ್ತಾಡತ್ತಾಳ, ಏನು ಇಟ್ಟಿದಾಳು ಯಾರಿಗೆ ಗೊತ್ತು ತುಡುಗ್ಲಿ, ಇನ್ನು ನಾವು ಹೋದ್ಮ್ಯಾಗ ತೊಗೊಂಡು ಹೋಗ್ಕಳನು ಅಂತ ಅನ್ನಕತ್ತಿದ್ಲು ಅನ್ನತ್ತಿದ್ದ.
ಅಡುಗೆ ಮನ್ಯಾಗ ಏನು ಸುಡ್ಗಾಡಿರ್ಲಿ, ನೀರು ಕುಡಿಯಾಕಂತ ಬಂದಿದ್ದಿ, ಮಾವ ಕುಡಿಯಾಕತ್ತಿದ್ದ ಹೊರಗೆ ಹಾಕಿದ. ಈಗ ನೀವು ಬಂದ್ರಿ, ಈಗ ನೀವು ಕುಡ್ದು ಹೋದ ಕೂಡ ನಾ ಕುಡಿಬೇಕನ?
ಅಯ್ಯೋ, ನಾನು ನೀರು ಕುಡ್ದು ನೀರು ಒಯ್ಯಾಕೆ ಬಂದನು. ಸರಿ ತಕ್ಕೋ ಕಡೆ.
ಅತ್ತಿ ಅದು.
ಏ ಏನದ ತನಗ ಕುಂದ್ರಾಟ. ಈ ಗಲಾಸ್ ನೋಡ್ರೆ ಅರ್ಧ ಐತಿ, ಇನ್ನು ತುಂಬ ತುಂಬ್ಕೊಂಡು ಓದ್ ಇಟ್ಕೊಂಡ್ಬಿಡ್ತಾನೆ ಅಲ್ಲಿ. ನಿಮ್ಮ ಮಾವಗ 20 ಸಲ ನೀರು ಹೊಡ್ಕೇಕೈತಿ. ಏ ಇದನ್ನ ತುಂಬಿ ತುಂಬಿ ಓದ್ಬಿಡ್ತಾನೆ.
ಅಯ್ಯೋ ಅತ್ತಿ, ಅದನ್ನ ಗಲಾಸು.
ಹ್ಞೂ ಸರಿ, ನೀ ಏನು ನೋಡಕತ್ತಿ? ನೀರು ತುಂಬ್ಕೊಳಕತ್ತಾನ ಮಕ ಯಾಕಂಗೆ ಗಂಟು ಹಾಕೊಂಡ್ ಕುಂತಿ?
ಅತ್ತಿ, ಆ ಗಲಾಸ್ಲೆ ಹಂಗ ತಗೊಂಡ್ ಹೊಂಟ್ರೆ?
ಹ್ಞೂನಯ್ಯವ್ವ, ನನಗರ ಬೆಳಿಗ್ಗೆ ಎದ್ದು ಕೂಡ ಗಲಾಸ ಬೇಕು. ಸೊರ್ರಕ್ ಸೊರ್ರಕ್ ಅಂತ ಹೇಳ್ಕೆಸ ಗಟ್ಟ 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 ಸೊಂಡಿ ಐತಿ ನೀರು ಕುಡ್ದ್ರನ ನಂಗೆ ಸಮಾಧಾನ ಗೊತ್ತೈತನ. ಏ ಇಲ್ಲಂದ್ರೆ ನಂಗೆ ಇದಾಗುಲ್ಲ. ಇಲ್ಲಿ ಇಲ್ದ್ರ ಮತ್ತು ನಾ ಇಲ್ಲಿ ಬಂದು ಕುಡ್ದು ಇಲ್ಲೇ ಇಟ್ಟು ಹೋಗ್ಬೇಕಾಕತಿ. ಈ ಗಲಾಸ್ ತುಂಬ್ಕೊಂಡು ಹೋದ್ನಿ ಅಂದ್ರೆ ಅಲ್ಲೇ ಕುಡ್ದು ಮತ್ತೆ ಅಲ್ಲೇ ಒಂದು ತಾಸು ಮಕ್ಕೋತನು. ಸೊಡ್ರ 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 ಎದ್ದು ಗಲಾಸ್ ಜಗ್ಗಿನಂದ್ರೆ ನೀರು ಮೈ ತಣ್ಣಗೆ ಆಕತಿ ನೋಡಿ, ಹಳವಾರು ಆಕೈತಿ, ಅಲ್ಲೇ ಮಕ್ಕೊಂಬಿಡ್ತಾನೆ ಮತ್ತೆ. ಹ್ಞೂ ಹಂಗೆ ನನಗೇನಿದ್ರು ಬೆಳಿಗ್ಗೆ ಎದ್ದು ಕೂಡ ಸೊಂಡಿ ಎತ್ತು ಗಟ್ಟ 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 ನೀರು ಕುಡಿಬೇಕು ನೋಡುವ. ಹೋಗಿನ ನೀರು ಎತ್ತಿ ಮಲ್ಕೊಳೋಗು.
ಹ್ಞೂ ಹ್ಞೂ ಚೀ ಚೀ, ಎಂಥವ್ರದಾರ ಇವರಿಬ್ರು. ಅಲ್ಲ, ಅವ್ನು ಸೊಂಡೆ ಎತ್ತಿದ್ದನ್ನ ಸೊಡ್ರ ಸೊಡ್ರ ಕುಡ್ದಾನ, ಅದನ್ನ ಹೋಗಿ ಹಂಗೆ ಚಾವ್ಯದಾಗ ಎತ್ತೇಳು. ಈಗ ಈಕಿನೂ ಅದನ್ನ ತುಂಬ್ಕೊಂಡು ಹೋದ್ಲು. ಅಯ್ಯೋ, ನಂಗೆ ಅಡ್ಗೆ ಸಾವಾಗೈತಿ. ಇವನ ಬೆಳಿಗ್ಗೆ ಎದ್ದು ಅಡುಗೆ ಮಾಡ್ಬೇಕಾ? ಇಲ್ಲೇ ಬಾ, ಬೆಳಿಗ್ಗೆ ಎದ್ದು ಹಾಡ್ಕೊಡ ತೂರ ಆದ್ರೆ ಆಗೋತ್ತಕ ಹೋಗಿ ಬೋರ್ಲೆ ನೀರು ತೊಗೊಂಬಂದು ಅಡುಗೆ ಮಾಡ್ತಾರೆ. ಈಗ ನೋಡ್ರಿ ಟೈಮ್ 10 ಬಂದೈತಿ. ನನ್ನ ಗಂಡ ಇನ್ನೂ ಬಂದಿಲ್ಲ. ಬಂದಿದ್ರೆ ಒಂದು ಎರಡು ಕೊಡ ನೀರು ತರಕಸ್ತಿದ್ನಿ. ನೀರು ಇಲ್ಲ, ಏನೂ ಇಲ್ಲ, ಹಂಗೆ ಮುಕ್ಕೋಬೇಕೀಗ. ಛೀ, ಆಗ ಕುಡಿಬೇಕ ನೀ ಯಾವ ಕುಡ್ತದ ಯೋಚನೆ ಮಾಡ್ಕೊಂಡು ನಿಂತಿ. ಈಗ ಈಗ ಕುಡಿಬೇಕಂದ್ರೆ ಈಕಿದು ಅಯ್ಯೋ ದೇವ್ರೇ, ಅದ್ರಾಗ ಎದ್ದು ಬಿಟ್ಲೆ ಯವ್ವ, ಅವನುಗಳು ಹೆಂಚಲು ಎಲ್ಲ ಅದ್ರಾಗ ಹೋಗಿರ್ತೈತಿ. ಚಿ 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 ಚಿ, ಇಂಥವ್ರ ಮನ್ಯಾಗ ಜೀವನ ಮಾಡಕತ್ತಾನಲ್ಲ ಯವ್ವ ನಾನು. ಛೀ, ನನ್ನ ಹಣೆ ಬರೋಣ ಇದೈತಿ. ಅಯ್ಯೋ ಇರಲಿ, ನಮ್ಮ ಮನೆಯವ್ರು ಬರ್ತಿರ್ತಾರಲ್ಲ, ಒಂದು ಬಾಟ್ಲಿ ನೀರು ತೊಗೊಂಬರ್ರಿ, ನಂಗೆ ಯಾಕೋ ಈ ನೀರು ಹತ್ಯಾವು ನೆಗಡಿ ಆಗೈತೆ ಅಂತ ಫೋನ್ ಹಚ್ತಾನೆ. ಹ್ಞೂ ಹ್ಞೂ ಅವರು ಚಂದಂಗೆ ರೆಡಿ ಆಗಂದಿರ. ನಾನು ಹಂಗೆ ಬ್ಯಾರೆ ಸರ ಹಾಕೊಂಡು ತಲೆ ಪಲಿ ಇಟ್ಕೊಂಡು ರೆಡಿ ಆಗೀನಿ. ಇನ್ನೂ ಬರಲಿಲ್ಲ. ಫೋನ್ ಹಚ್ಚಿದ್ನಿ, ನೀರು ತೊಗೊಂಬ ಅಂತ ತರ್ತಾರೋ ಇಲ್ಲೋ. ಹ್ಞೂ ಎಷ್ಟೊತ್ತಾತು, ಇನ್ನೂ ಬರಲಿಲ್ಲಲ್ಲ ಇವರು.
ನನಗೋಸ್ಕರ ಕಾಯಿ ಹಾಕತ್ತಾಳ. ನಾನು ಈ ಕಡೆಯಿಂದ ಬಂದೀನಿ, ಆಕಿಗಾಗಿ ಪಿಜ್ಜಾ ಒಂದು ಬಾಟ್ಲಿ ನೀರು ತಂದೀನಿ. ಯಾರಿಗೂ ಹೇಳೋದು ಬೇಡ. ಹ್ಞೂ ಲಕ್ಷ್ಮಿ.
ಅಯ್ಯೋ ಈಗ ಬಂದ್ರಣ್ಣ? ಅದು ನೀವು ನೀರು ತರಲಿಲ್ಲ, ನನ್ನ ಖಾಲಿಗೆ ಇದಾವಲ್ಲ. ಯಾಕೋ ನಂಗೆ ಈ ನೀರು ಹತ್ತಾಕತ್ತಿದ್ದು ರೀ, ನೀರೊಳಗೆ ಸಾವಾಗೈತಿ. ಅದಕ್ಕೆ ಒಂದಿವ್ಸ ಬ್ಯಾರೆ ನೀರು ಬೇಕಾಗಿದ್ದು ನಂಗೆ ಫಿಲ್ಟರ್ ನೀರು ಕುಡಿ ಅಂದ್ಲ ನಮ್ಮ ಫೋನ್ ಹಚ್ಚಿದ್ನಿ. ನೋಡಿ ಅವನೇ 2 ದಿನ ಕುಡ್ದು ನೋಡು ಕಡಿಮೆ ಅನಿಸಿದ. ಆಮೇಲೆ ಹಿಂದಾಗಡೆ ಅಯ್ಯೋ ನಾ ಕುಡಿಯಂತೆ ಬಿಸಿನೀರು ಕಾಸ್ಕೊಂಡ ಅಂತಂದ್ಲ. ಅದಕ್ಕೆ ನೀವು ತಂದಿದ್ರೆ ಚಲೋ ಆಕಿತ್ರಿ. ನಾನು ನೋಡ್ರಿ ನೀವು ತರ್ತಾರಂತ ಕಾಯ್ಕೊಂತ ಕುಂತಿ, ನೀರು ಕುಡ್ದಿಲ್ಲ ಏನಿಲ್ಲ.
ಅಯ್ಯೋ ನನ್ನ ಮುದ್ದು ಲಕ್ಷ್ಮಿ, ಎಷ್ಟು ಚಂದ ಕಾಣಕತ್ತಿ ಇವತ್ತು ರೆಡಿಯಾಗಿ, ಭಾಳ ಚಂದ ಕಾಣಕತ್ತಿ. ಬಾ ಇಲ್ಲಿ, ನಾನು ನೀರ ತಂದಿಲ್ಲ, ಮರ್ತು ಬನ್ನಿ. ಬಾ, ಇಬ್ಬರು ಅಡ್ಡಾಡ್ಕೊಂತ ಹೋಗಿ ತೊಗೊಂಬರೋಣ.
ಅಯ್ಯೋ ಕರ್ಮ, ಈ ಸರಿ ರಾತ್ರಿಯಾಗ ಎಲ್ಲಿ ಹೋಗ್ತೀರಿ? ಸರಿ ರತ್ ಮಲ್ಕೋತನಾತ್. ಅಯ್ಯ ಏನಿದು?
ನಿನಗಾಗಿ ನೀರು ತಿನಿಸು.
ತಿನಿಸ? ಏನು ತಿನಿಸಿದು?
ತೆಗೆದು ನೋಡು.
ಹ್ಞೂ I pizza. ಇದು ಎಲ್ಲರೂ ಪಿಜ್ಜಾ ಪಿಜ್ಜಾ ಅಂತಾರೆ ಬಿಡು, ನಾನು ನೋಡಿದೇನು ತಿಂದಿಲ್ಲ, ಭಾಳ ದಿವಸ ಆತು. I pizza ತಂದಿದ್ದೀರಾ, ಕಟ್ ಮಾಡ್ಯಾರ?
ಅಲ್ಲ, ಅದನ್ನು ನಾನು ಒಂದು ಪೀಸ್ ಕಟ್ ಮಾಡಿಸ್ಕೊನಿ, ಇನ್ನೇನು ತಿನ್ನಕ್ಕೆ ಬೇಡ. ಅಲ್ಲಿ ನಮ್ಮ ದೋಸ್ತ್ ಕೊಡಿಸಿದ ನಿನಗೆ ಅಂತೇಳಿ ತೊಗೊಂಡು ಬಂದ್ಬಿಟ್ನಿ.
ಹೌದಾ? ನಾನು ಒಟ್ಟ ತಿಂದೇ ಇಲ್ಲ, ಭಾಳ ಖುಷಿ ಆತು. ಮೊದಲು ನೀರು ಕುಡಿತೇನೆ ರೀ. ನೀರು ತಂದೆ ರೀ, ಸುಳ್ಳು ಹೇಳತ್ತಿರಲ್ಲ, ಯಾಕೆ ಸುಳ್ಳು ಹೇಳಿರಿ?
ನೀನೇನು ಅಂತೀವ ಅಂತ ಹೇಳೀನಿ, ಕುಡಿ. ನಾನು ಅಟತನ ಕೈಕಾಲು ಮುತ್ತಿ ತೊಕ್ಕೊಂಡು ಬರ್ತೇನೆ, ಇಬ್ಬರು ಕುಂತು ತಿನ್ನೋನು.
ಹ್ಞೂ, ನೀರು ಕುಡಿದು ಹೊಟ್ಟೆ ತುಂಬ್ತೀವ. ನಾಟಕನ ಅವ್ರು ಬರ್ತಾನ, ಪಿಸಾ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತಾನೆ. ಇವತ್ತು ಈ ಹೊಟ್ಟೆಗೆ ಚಲೋ ತುಂಬ ಏನೂ ತಿನ್ನಕ್ಕಾಗಿಲ್ಲ. ನೀರಂತೂ ಗಟ ಗಟ ಕುಡ್ದು ಇದನ್ನ ತಿಂದು ಮಲ್ಕೊಂಡ್ಬಿಡ್ತಾನೆವ ನಾನು. ಎಲ್ಲ ತಿನ್ನಿ. ಹ್ಞೂ.
ಅಯ್ಯೋ ಶಿವನ, ಕೈಕಾಲು ಮುತ್ತಿ ತೊಕ್ಕೊಂಬರ್ಗುಡ್ದು ನೀರು ಕುಡ್ದು ಪಿಜ್ಜಾನು ತಿಂದು ಒಂದು ಪೀಸ್ ಇಟ್ಟಿ ಅಲ್ಲೇ.
ಅದು ನಾ ಇಂಥದ ಯಾವತ್ತೂ ತಿಂದಿರ್ಲಿಲ್ಲ ರೀ. ನಂಗೆ ಭಾಳ ಇಷ್ಟ ಆತಿದ. ಇದನ್ನು ತಿನ್ನೋ ಆಸೆ ಆಗಿತ್ತು ನಂಗೆ. ಏನು ಮತ್ತು ನೀವು ಬೈತೀರಿ, ನಿಮ್ಗೊಂದು ಇಟ್ಟಿಟ್ರಾತಂತೇಳಿ. ಅದ್ರೊಳಗೆ ಏನೋ ಎಷ್ಟು ಚಂದ ಬೆನ್ನಿಗತ್ತೆ ಹತ್ತಕತ್ತೈತ್ರಿ. ಮತ್ತು ಗೊಂಜಾಳ ಹಾಕ್ಯಾರ, ಎಲ್ಲ ಭಾಳ ಚಲೋ ಆತ್ ನಂಗೆ. ಇನ್ನೊಂದು ಸಲ ತೊಗೊಂಬರ್ರಿ ಇದನ್ನ. ಹ್ಞೂ.
ನಿನಗಿದು ಇಷ್ಟ ಆತನ? ನೀನು ತಿನ್ನೋದನು. ಅಂದ್ರೆ ನಾ ತಿಂದಿದ್ನಿ, ನಮ್ಮ ದೋಸ್ತ ಇನ್ನೊಂದು ಪೀಸ್ ತೊಗೊಲೆ ಕಟ್ ಮಾಡ್ಕೊಂಡು ನಾನು ತಿನ್ನೋನು ಅಂತಂದ. ಬೇಡ, ನನ್ನ ಹೆಂಡ್ತಿಗೆ ಬೇಕು, ಆಕೆ ಒಂದು ದಿನನೂ ತಿಂದೇ ಇಲ್ಲ, ಇದನ್ನ ಹೋದ್ರೆ ಖುಷಿ ಆಕ್ಕಳ, ಅದಕ್ಕೆ ಆಕೆಗೆ ತೊಗೊಂಡು ಹೋಕ್ಕೇನಿ ಅಂದೆ. ಪಾಪ ಅವ ಕೊಡಿಸಿದ್ದ. ನಾನು ಅಲ್ಲೇ ತಿಂದಿದ್ನೆ ಅವನ ಜೊತೆ. ನಾನು ಇದನ್ನು ನೀನು ತಿಂದ್ಬಿಡು. ಹ್ಞೂ.
ಹೌದಾ? ನಾನು ತಿನ್ಲಾ?
ಹ್ಞೂ ಹ್ಞೂ ತಿನ್ನು. ಹ್ಞೂ, ಖಾಲಿ ಐತಲ್ಲ ಪ್ಲೇಟು, ಇಡೋಣ ಇನ್ನು?
ಹ್ಞೂ.
ತಿನ್ನೋದು ಆತು, ನೀರು ಕುಡ್ದು, ಇನ್ನೇನು ಮತ್ತು ಚಂದ ರೆಡಿ ಆಗಿದಿ. ನಮ್ಮಪ್ಪ ನಮ್ಮ ಅವ್ವಗೆ ಒಂದು ಲಘು ನಮ್ಮ ಮೊಮ್ಮಗನ ಕೊಡೋನು.
<laughs> ನಂಗೆ ನಾಚಿಕೆ ಆಗುತ್ತಪ್ಪ. ಅಲ್ಲ, ಬಾಗ್ಲು ಹಾಕಿಲ್ಲ, ಏನಿಲ್ಲ. ಅತ್ತೆ ಮಾವ ಬಂದ್ರೆ ಹ್ಞೂ ಲೈಟ್ ಕಳೆದು ಬಿಡ್ರಿ.
ಹ್ಞೂ ಆಯಿತು, ನಾನು ಬಾಗ್ಲಾಕಿ ಲೈಟ್ ಕಳ್ದು ಬರ್ತೀನಿ, ನೀನು ಮಲ್ಕೊ.
ಹ್ಞೂ ರೀ. ಅಲ್ಲ, ಇವರು ನನಗೆ ಸಿಟ್ಟು ಮಾಡಿ ಬಡ್ದದಕ್ಕೆ ಇಷ್ಟೆಲ್ಲ ತಂದು ಕೊಟ್ಟು ಪ್ರೀತಿ ಮಾಡಿರು. ಇವ್ರ ಮನಸ್ಸು ಒಳ್ಳೇದೈತಿ, ಯಾರೋ ಕಲಿಸ್ತಾರ, ಅದಕ್ಕೆ ಇವ್ರು ಹಂಗೆ ಮಾಡ್ತಾರೆ. ಹ್ಞೂ, ಅದೇನೋ ಅಂತಾರಲ್ಲ, ಕಲ್ಕಿ ಮಾತು ಕಲಿಬಾರ್ದು, ಕಟ್ಕೊಂಡು ಹೆಂಡತಿ ಮೇಲೆ ಅನುಮಾನ ಪಡಬಾರ್ದು ಅಂತಾರೆ. ಒಂದ್ಸಲ ಅನುಮಾನ ಬಂತಂದ್ರೆ ಅದು ಸತ್ರನೂ ಹೋಗೋದಿಲ್ಲ. ಆದ್ರೆ ಇವ್ರು ಅದನ್ನ ಯಾವಾಗ ತಿಳ್ಕೊತಾರೋ ಏನು. ಹ್ಞೂ, ಏನಾರ ಮಾಡಲಿ, ನಾನು ಇವ್ರ ಜೊತೆ ಚಂದಾಗೇನೆ ಇರ್ತೀನಿ. ನನ್ನ ಜೀವನ ಚಲೋ ತಮಗೆ ಇರ್ಬೇಕು. ಈ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿರಿ. ವ್ಯೂಸ ಕಮ್ಮಿ ಬರತ್ತವ ಅಂತ ನಿನ್ನೆ ನಾನು ಅದಕ್ಕೆ 3 ವಿಡಿಯೋ ಹಾಕಿದ್ದೀನಿ. ಯಾರು ಜಾಸ್ತಿ ವ್ಯೂಸ ಬಂದಿಲ್ಲ. ಪ್ಲೀಸ್ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ ಅಂತ ಹೇಳ್ತೀನಿ. ಕಷ್ಟಪಟ್ಟು ಹುಷಾರಿಲ್ಲ ಅಂದ್ರೂ ವೀಡಿಯೋ ಮಾಡಾಕ್ತಿರ್ತೀವಿ. ಸ್ವಲ್ಪ ವ್ಯೂಸ್ ಜಾಸ್ತಿ ಬಂದರೆ ನನಗೂ ಎಷ್ಟು ಖುಷಿ ಆಗುತ್ತಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ thank you. ಇದೇ ರೀತಿ ನನ್ನ ವೀಡಿಯೋ ನೋಡ್ತಾ ಇರಿ. ಮತ್ತೆ ನಿಮಗೆ ಟೈಮ್ ಸಿಕ್ಕರೆ ಮತ್ತೆ ವೀಡಿಯೋ ಸಾಯಂಕಾಲ ಮಾಡಿ ಹಾಕ್ತೀನಿ. ಓಕೆನಾ? Take care all, bye bye.